ಮೊದಲನೇದಾಗಿ ನನ್ನ ಮಗನಿಗೆ ಮಾತಾಡಕ್ ಬರ್ತಿರ್ಲಿಲ್ಲ. 3 ವರ್ಷ ಆದ್ರೂ ಅವ್ನಿಗೆ ಇನ್ನ ಮಾತು ಸ್ಪಷ್ಟವಾಗಿ ಬರ್ತಿರ್ಲಿಲ್ಲ. ತಾಯಿ ದೇವಿ ದರ್ಶನ ಆದ್ಮೇಲೆ ಕುಂಕುಮ ನೀರ್ ಕುಡ್ಸಕ್ ಹೇಳಿದ್ರು. ಕುಂಕುಮ ನೀರ್ ಕುಡ್ಸಿದ್ಮೇಲೆ ಸುಮಾರು ಡಿಫ್ರೆನ್ಸ್ ಆಯ್ತು. ಇವಾಗ ಸುಮಾರೆಲ್ಲ ಮಾತಾಡ್ತಾನೆ, ಸ್ಕೂಲ್ಗೆ ಹೋಗಿ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಡ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಅಮ್ಮನವ್ರಿಗೆ ಮಂಗಳಾರತಿ ಆಗ್ತಾ ಇದೆ, ಮಂಗಳಾರತಿ ತಗೊಳ್ಳಿ. ಬಹಳ ವಿಶೇಷವಾದಂಥ ಪವಾಡ ಅಮ್ಮನವ್ರಿಗೆ. ಇಲ್ಲಿ ಕಷ್ಟ ಅಂತ ಬಂದರೆ ಅಮ್ಮನ ಕೈ ಬಿಡಲ್ಲ. ಯಾವುದೇ ಕಷ್ಟ ಇರಲಿ, ವಾರದಲ್ಲಿ ನಿಮಗೆ ಖಚಿತವಾಗಿ ಪರಿಹಾರ ನೀಡುವಂಥ ಅಮ್ಮನವರ ಸನ್ನಿಧಾನ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ. ಭಾಳ ವಿಶೇಷವಾಗಿ ಒಬ್ಬರು ಬಂದಿದ್ರು, ಅವ್ರಿಗೆ ಮಗನಿಗೆ ಮಾತೇ ಬರ್ತಾ ಇಲ್ಲಂತೆ. ಅಮ್ಮನವರ ಸನ್ನಿಧಾನಕ್ಕೆ ಕರ್ಕೊಬಂದು ತೀರ್ಥ ಸ್ನಾನ ಎಲ್ಲ ಮಾಡಿಸಿ ಅಷ್ಟೊತ್ತಿಗೆ ಆ ಮಗು ಮಾತಾಡ್ತಾ ಇದ್ದಾನಂತೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಅಂತೂ ಖಚಿತವಾಗಿ ಮಾಡಿ. ಇಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ನಿಮ್ಮ ಮೈ ಕೈ ಕಾಲುಗಳು ನೋವು ಪ್ರತಿಯೊಂದು ಏನಾದರೂ ಕಷ್ಟ ಅಂತ ಇದ್ದರೆ, ಮಾಟ ಮಂತ್ರ ಆಗಿದ್ದರೆ, ಗಾಳಿ ಇದ್ದರೆ ಕೂಡ ಅಲ್ಲಿ ಎಲ್ಲವೂ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ. ಇಲ್ಲಿ ಬಂದು ಭಕ್ತಾದಿಗಳ ಹತ್ರ ನಾನು ಇಂಟರ್ವ್ಯೂ ತೊಗೊಂಡಿದ್ದೀನಿ, ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್ ಖಚಿತವಾಗಿ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ ವಿನಾಯಕ್. ನಾವು ಇಲ್ಲೇ ವೈಟ್ ಫೀಲ್ಡ್ ಬೆಂಗಳೂರಿಂದ ಬರ್ತಾ ಇದ್ದೀವಿ. ಸುಮಾರು 1-1.5 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಮೊದಲನೇದಾಗಿ ನನ್ನ ಮಗನಿಗೆ ಮಾತಾಡಕ್ ಬರ್ತಿರ್ಲಿಲ್ಲ. 3 ವರ್ಷ ಆದ್ರೂ ಅವ್ನಿಗೆ ಇನ್ನ ಮಾತು ಸ್ಪಷ್ಟವಾಗಿ ಬರ್ತಿರ್ಲಿಲ್ಲ. ತಾಯಿ ದೇವಿ ದರ್ಶನ ಆದ್ಮೇಲೆ ಕುಂಕುಮ ನೀರ್ ಕುಡ್ಸಕ್ ಹೇಳಿದ್ರು. ಕುಂಕುಮ ನೀರ್ ಕುಡ್ಸಿದ್ಮೇಲೆ ಸುಮಾರು ಡಿಫ್ರೆನ್ಸ್ ಆಯ್ತು. ಇವಾಗ ಸುಮಾರೆಲ್ಲ ಮಾತಾಡ್ತಾನೆ, ಸ್ಕೂಲ್ಗೆ ಹೋಗ್ತಾನೆ, ಎಲ್ಲ ರೈಮ್ಸು, ಫ್ರೂಟ್ಸ್ ಹೆಸರು, ಇದ್ರ ಹೆಸರು ಎಲ್ಲ ಹೇಳ್ತಾನೆ. ಆಮೇಲೆ ಎರಡನೇದಾಗಿ ನಮ್ಮ ಅತ್ತೆಯವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು, ಮೊಣಕಾಲು ನೋವು, ಆಮೇಲೆ ಕೂತ್ಕೊಳ್ಳೋಕೆ ಎದ್ದೇಳಕ್ಕೆ ಅವ್ರಿಗೆ ಆರ್ಥರೈಟಿಸ್ದು ಸಮಸ್ಯೆ ಇತ್ತು. ತಾಯಿ ದೇವಿ ಹತ್ರ ಲಿಂಬೆ ಹಣ್ಣು ಮುಟ್ಟಿಸ್ಕೊಡ್ತಾರೆ. ಅದನ್ನ ಹಚ್ಚಿ ತಿಕ್ಕಿದ ತಕ್ಷಣ ಅವ್ರಿಗೆ ತುಂಬಾನೇ ಹಗುರ ಅನ್ಸುತ್ತೆ. ಆಮೇಲೆ ತುಂಬಾನೇ ಆರೋಗ್ಯದಲ್ಲಿ ಚೇತರಿಕೆ ಇದೆ. ಹಿಂಗೆ ಎಲ್ಲಾ ರೀತಿ ದೇವಿ ನಮ್ಗೆ ತುಂಬಾನೇ ಕಾಪಾಡಿದಾಳೆ. ನಮ್ಗೆ ಇಲ್ಲಿ ಬಂದು ಹೋದ್ಮೇಲೆ ತುಂಬಾನೇ ಮನಸ್ಸು ಹಗುರ ಅನ್ಸುತ್ತೆ. ತುಂಬಾ ಆಶೀರ್ವಾದ ಇದೆ ದೇವಿದು. ನಾವು ಸದಾ ಕಾಲ ಇಲ್ಲಿ ಸಂಡೇ ರವಿವಾರಕ್ಕೊಂದ್ಸರಿ ಬಂದು ದರ್ಶನ ತಗೊಂಡು ಹೋಗ್ತೀವಿ. ಭಕ್ತಾದಿಗಳಿಗೆ ಹೇಳೋದು ಒಂದೇ ಸರ್, ಎಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾಯಿ ಖಂಡಿತ ಕೊಡ್ತಾಳೆ, ಎಲ್ಲ ಒಳ್ಳೇದಾಗುತ್ತೆ ಸರ್. ಆರೋಗ್ಯ ಸಮಸ್ಯೆ ಇರ್ಲಿ, ಮದ್ವೆ ಸಮಸ್ಯೆ ಇರ್ಲಿ, ಮಕ್ಕಳ ಸಮಸ್ಯೆ ಇರ್ಲಿ, ಆಮೇಲೆ ನಮ್ಮ ಹೀಗೆ ನಮ್ ತರಾನೇ ನೋಡಿ ನಮ್ ಪಕ್ಕದ ಮನೆಯವರು ಅವರು ಎಲ್ಲ ಬಂದ್ ಹೋಗಿದ್ರು ಮಕ್ಳಾಗಿಲ್ಲ ಅಂತ. ಸ್ವಾಮಿಗಳು ಒಂದ್ ಬಾಳೆಹಣ್ಣು ಮುಟ್ಟಿಸ್ಬಿಟ್ಟು ಕೊಡ್ತಾರೆ. ಅದನ್ನ ಕೊಟ್ಟ ತಕ್ಷಣ ಹೇಳ್ಬಿಡ್ತಾರೆ ಅವರು, ಇದನ್ನ ತಿನ್ನಿ ಗಂಡ ಹೆಂಡತಿ ಮಕ್ಳಾಗತ್ತೆ ಅಂತ. ಇವಾಗ ನಮ್ ಪಕ್ಕದ ಮನೆಯವ್ರಿಗೆ ಅವರು ಆಲ್ರೆಡಿ ಇವಾಗ 4-5 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾರೆ. ಸೊ ತುಂಬಾನೇ ಒಳ್ಳೇದಾಗಿದೆ. ಸೊ ನಾವು ಯಾವಾಗ್ಲೂ ಎಸ್ ತುಂಬಾ ಒಳ್ಳೇದಾಗಿದೆ ಸರ್. ಎಲ್ಲರೂ ಬಂದು ಬೇಡ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾಯಿ ಖಂಡಿತ ಕೊಡ್ತಾಳೆ.
Thank you, ಧನ್ಯವಾದಗಳು.
ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಬಂದು ಪೂಜೆ ಮಾಡ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ. ಯಾಕಪ್ಪ ಅಂದರೆ ಅವರ ಇಷ್ಟಾರ್ಥಗಳು ಅಮ್ಮನು ಆ ತಾಯಿ ಈಡೇರಿಸ್ತಾ ಇದ್ದಾಳೆ. ಯಾವುದೇ ಕಷ್ಟ ಇರಲಿ, ಎಂಥದೇ ಕಷ್ಟ ಇರಲಿ, ಖಚಿತವಾಗಿ ಆ ತಾಯಿ ನಿಮಗೆ ನಿಮ್ಮ ಕಷ್ಟ ಪರಿಹಾರ ಮಾಡಿಕೊಡ್ತಾರೆ. ಅಷ್ಟೊಂದು ನಂಬಿಕೆ. ಯಾಕಂದರೆ ಕಿವಿಯಾರ ಕೇಳಿ ಕಣ್ಣಾರ ನೋಡಿದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಖಚಿತವಾಗಿ ಇಂಥ ಕಷ್ಟ ಏನಾದರೂ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ 11 ರೂಪಾಯಿ ಮುಡುಪು ಕಟ್ಬಿಟ್ಟು ಕಷ್ಟ ಇದ್ದಂಗೆ ಅಲ್ಲಿ ಮುಡುಪು ಕಟ್ಟಿಸ್ತಾರೆ. ಸ್ವಾಮಿಗಳನ್ನ ಕೇಳಿ ಮುಡುಪು ಕಟ್ಟಿ ಬಂದ ಮೇಲೆ ನಿಮಗೆಲ್ಲದು ಒಳ್ಳೇದೇ ಆಗುತ್ತೆ ಗೈಸ್.
ಅಮ್ಮ ನಮಸ್ಕಾರ. ಅಮ್ಮ ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್. ನಾವು ಸರ್ಜಾಪುರದಿಂದ ಬಂದಿದ್ದೀವಿ ಸರ್.
ಬೆಂಗಳೂರಾ? ಸರ್ಜಾಪುರ?
ಆನೇಕಲ್ಲು.
ಆನೇಕಲ್ ಸರ್ಜಾಪುರದಿಂದ ಬಂದಿದ್ದೀರಾ?
ಹಾಂ, ಅಲ್ಲಿಂದ.
ಓಕೆ ಓಕೆ ಓಕೆ. ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ನಾವು 6 ತಿಂಗಳಿಂದ ಬರ್ತಾಯಿದ್ದೀವಿ.
6 ತಿಂಗಳಿಂದ ಬರ್ತಾ ಇದ್ದೀರಾ.
ಹ್ಞೂ, ಹೌದು.
ಏನ್ ಸಮಸ್ಯೆ ಇತ್ತಮ್ಮ?
ನನಗೆ ಕಾಲು ಜೋಮ್ ಬರೋದು, ಆಮೇಲೆ ಸೂಜಿಗಳಲ್ಲಿ ಚುಚ್ಚಿದಂಗೆ ಆಗೋದು, ಆ ಥರ ಪ್ರಾಬ್ಲಮ್ ಇತ್ತು.
ಹಾ ಹಾ
ಆಮೇಲೆ ನನಗೆ ಈ ಹಾಸ್ಪಿಟ್ಲಲ್ಲಿ ಎಲ್ಲ ಕಡೆ ತೋರಿಸ್ದೆ, ಎಲ್ಲಿ ತೋರಿಸಿದ್ರೂ ಕಡಿಮೆ ಆಗಿರಲಿಲ್ಲ.
ಹಾ
ಚಪ್ಪಲಿನೂ ಹಾಕ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ನೋವು ಸ್ಟಾರ್ಟ್ ಆಗಿತ್ತು.
ಓಹೋ.
ಆಮೇಲೆ ನಾನು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದಾಗ ನಮ್ಮ ಫ್ರೆಂಡು ಅಡ್ರೆಸ್ ಹೇಳಿದ್ರು, ಈ ಥರ ಹೋಗಿ ಬನ್ನಿ ಒಂದು ಸಾರಿ, ಏನಾದರೂ ಪ್ರಾಬ್ಲಮ್ ಆಗಿರುತ್ತೇನೋ ನೋಡೋಣ ಅಂತ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಫಸ್ಟ್ ಡೇ ಬಂದೋದೆ. ಫಸ್ಟ್ ಡೇ ಬಂದೋದ್ಮೇಲೆ ನನಗೆ ಸ್ವಲ್ಪ ನೋವು ಜಾಸ್ತಿನೇ ಅನ್ನಿಸ್ತು.
ಹ್ಮ್
ಆಮೇಲೆ ಏನಪ್ಪ ಅಂತೇಳಿ ಸ್ವಾಮಿಗಳಿಗೆ ಫೋನ್ ಮಾಡಿದೆ ನಾನು. ಸ್ವಾಮಿಗಳಿಗೆ ಫೋನ್ ಮಾಡಿದ್ಮೇಲೆ ನೆಕ್ಸ್ಟ್ ವಾರ ಬನ್ನಿರಿ ಅಂದರು. ನನ್ನ ಕೈಲಿ ತಡ್ಕೊಳಕ್ಕಾಗದೆ ಆಮೇಲೆ ಮಂಗಳವಾರ, ಶುಕ್ರವಾರ ಬಂದೋಗಿದ್ದೆ, ಮತ್ತೆ ಮಂಗಳವಾರ ಬಂದೆ.
ಹ್ಮ್.
ಆಮೇಲೆ ಸ್ವಾಮಿಗಳು ಸ್ನಾನ ಮಾಡಿಸ್ಕೊಳ್ರಿ ಫಸ್ಟು ಅಂತ ಹೇಳಿದ್ರು.
ತೀರ್ಥ ಸ್ನಾನ. ಹ್ಮ್.
ಅಲ್ಲಿ ಸ್ನಾನ ಮಾಡಿಸ್ಕೊಂಡೆ ನಾನು. ಸ್ನಾನ ಮಾಡಿಸ್ಕೊಂಡು ಆದಮೇಲೆ 5 ವಾರ ಕಂಟಿನ್ಯೂಸ್ ಆಗಿ ಬಂದು 3 ವಾರ ನೀವು ಕುಂಬಳಕಾಯಿ ದೀಪ ಅಂಟಿಸ್ದ್ವಿ, 4ನೇ ವಾರ ನಿಂಬೆಹಣ್ಣು ದೀಪ, 5ನೇ ವಾರ ಬೆಲ್ಲದ ಚಿಲ್ ದೀಪ ಅಂಟಿಸ್ದ್ವಿ.
ಹ್ಮ್.
ಆಮೇಲೆ ಅಭಿಷೇಕ ಸಿಕ್ತು ನಮಗೆ. ಅಭಿಷೇಕ ಎರಡನೇ ಅಭಿಷೇಕ ಇದು ನಂದು. ಫಸ್ಟ್ ಅಭಿಷೇಕ ತುಂಬ ಖುಷಿ ಆಗೋಯ್ತು ನನಗೆ. ಎಲ್ಲನೂ ನಮ್ಮನ್ನು ಈ ಥರ ಡೈರೆಕ್ಟಾಗಿ ಅಭಿಷೇಕ ಮಾಡೋಕೆ ಬಿಟ್ಟಿರಲಿಲ್ಲ.
ಹಾ, ಬಿಟ್ಟಿರ್ಲಿಲ್ಲ. ಓಕೆ.
ಅದು ನನಗೆ ಅಭಿಷೇಕ ನೋಡಿ ತುಂಬಾ ಖುಷಿ ಆಯಿತು. ಆಮೇಲೆ ನಮಗೆ ಸಪೋರ್ಟ್ ಅಂತ ಯಾರೂ ಇಲ್ಲ, ನಾನು ಸಿಂಗಲ್ ಲೇಡಿ, ಮನೆಯಲ್ಲಿ ಒಬ್ಬಳೇ ಇರೋದು.
ಹಾ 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 ಹಾ
ಆದರೆ ಇಲ್ಲಿ ಬಂದಮೇಲೆ ನನಗೆ ವಾರ ಎಲ್ಲರೂ ಸಪೋರ್ಟ್ ಇದೆ. ದೇವಸ್ಥಾನದ ಅರ್ಚಕರಾಗಿರ್ಬೋದು, ಎಲ್ಲರೂ ಪ್ರೀತಿಯಿಂದ ಒಂದು ಧೈರ್ಯ ನನಗೆ, ತಾಯಿಯ ಆಶೀರ್ವಾದ ಇದೆ.
ಹಾ ಹಾ. ಒಂದು ಏರಿಯಾ. ಹ್ಮ್.
ಮತ್ತು ನಮ್ಗೇನಾನ ಪ್ರಾಬ್ಲಮ್ ಆದರೆ ಓಡ್ ಬರ್ಬೋದು ಇಲ್ಲಿಗೆ, ನನಗೆಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹಾ, ಇವಾಗ ಹೆಂಗಿದ್ದೀರ ನೀವು?
ಇವಾಗ ಹೆಲ್ತು ತುಂಬ ಚೆನ್ನಾಗಿದೆ.
ಹಾ ಹಾ.
ಆಮೇಲೆ ಸ್ವಲ್ಪ ಎರಡನೇದು ಹರಕೆ ಕಟ್ಟಿದ್ದೀನಿ ನಾನು, ಸ್ವಲ್ಪ ಅಮೌಂಟೆಲ್ಲ ಬೇರೆ ಕಡೆ ಕೊಟ್ಬಿಟ್ಟು ಸಿಕ್ಕಾಕೊಂಡಿದ್ದೀನಿ, ಅದಕ್ಕೋಸ್ಕರ ಹರಕೆ ಕಟ್ಟಿದ್ದೀನಿ.
ಆಗ್ತಾ ಇದೆ,
ಇವಾಗ ಅದೂ ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ 6 ತಿಂಗಳಿಂದ ನಾನು ಬರ್ತಾ ಇದ್ದೀನಿ. ಇಲ್ಲಿ ಬಂದಮೇಲೆ ನನಗೆ ಫಸ್ಟ್ ಆಫ್ ಆಲ್ ಖುಷಿ ಇದೆ, ಮತ್ತು ಮನ್ಸಿಗೆ ಸಮಾಧಾನ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಬರ್ತಾ ಇದೆ, ಸಮಾಧಾನ ಇದೆ. ಓಕೆ. ಬರೋ ಜನಗಳಿಗೆ ಏನ್ ಹೇಳ್ತೀರಮ್ಮ ನೀವು?
ನಾನು
ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಬರೋ ಭಕ್ತಾದಿಗಳೆಲ್ಲರೂ ಬರಬೇಕು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಲ್ಲರೂ ಬರಬೇಕು. ಎಲ್ಲರೂ ಬಂದು ಎಲ್ಲರ ಸಮಸ್ಯೆಗಳು ಪರಿಹಾರ ಮಾಡ್ಕೋಬೇಕು. ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಬೇಕು. ಎಲ್ಲರಿಗೂ ಬರಲಿ, ಎಲ್ಲರ ಆಶೀರ್ವಾದ, ಎಲ್ಲರಿಗೂ ಆಶೀರ್ವಾದ ಸಿಗಲಿ, ಅಮ್ಮನ ಆಶೀರ್ವಾದ ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು, ಬಹಳ ಧನ್ಯವಾದಗಳು ನಿಮಗೆ.
Thank you.
ಎಲ್ಲರಿಗೂ ನಮಸ್ಕಾರ.
ಸರ್ವಮಾಂಗಲ್ಯೆ ಶಿವೇ ಸರ್ವ ಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದತೆ ಮಮ ಗೃಹೆ ವಸತಿಂ ಕಾಳಿ ಸರ್ವ ಕಾರ್ಯಾರ್ಥ ಸರ್ವವರ ಪ್ರದಾಯಿನಿ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಹೆಸರು ನಾಗರಾಜ್ ಶಾಸ್ತ್ರ. ಶ್ರೀ ಕ್ಷೇತ್ರ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂತ ಪುಣ್ಯಕ್ಷೇತ್ರ ಕಾಳಪ್ಪನಹಳ್ಳಿಯ ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ಭಕ್ತರ ತನ್ನ ಕಡೆ ಸೆಳೆದು ಅವರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಕೇಳಿದನ ವರಪ್ರಸಾದವಾಗಿ ನೀಡಿ ಬರುವಂತ ಭಕ್ತರ ಕಣ್ಣೀರನ್ನು ಒರೆಸುತ್ತಾ ತನ್ನ ಕಡೆ ಸೆಳೆದು ಅವರ ಕಷ್ಟಗಳನ್ನ ಕೇಳಿ ಅವರಿಗೆ ಇಷ್ಟಾರ್ಥಗಳನ್ನು ಕೊಡುವಂತ ತಾಯಿ ಭದ್ರಕಾಳಿ ಸಾನ್ನಿಧ್ಯ. ಆ ಭದ್ರಕಾಳಿ ಸಾನ್ನಿಧ್ಯದಲ್ಲಿ ಯಾವ ಸಮಸ್ಯೆಯಿಂದ ಭಕ್ತರು ಆ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಸಂಕಲ್ಪ ಮಾಡಿದಾಗ ಶಿವ ಶಕ್ತಿಯ ನೆಲೆಸಿರುವಂತ ಪುಣ್ಯಕ್ಷೇತ್ರದಲ್ಲಿ ಇಬ್ಬರು ತಂದೆ ತಾಯಿ ಅಂತ ನೆಲೆಸಿರುವಂತ ಆಶೀರ್ವಾದ ಪಡೆದು ಅವರ ಜೀವನದಲ್ಲಿ ಪುನೀತರಾಗುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು ನಾವು. ಹಾಗಾಗಿ ಈ ಕ್ಷೇತ್ರದಲ್ಲಿ ಇನ್ನೇನು ಹಬ್ಬನ ಸೃಷ್ಟಿ ಮಾಡುವಂತ ದಿನಗಳು ಶುರುವಾಯಿತು. ಏನಪ್ಪಾ ಅಂತಂದ್ರೆ ನವರಾತ್ರಿ. ನವರಾತ್ರಿ ಅಂತಂದ್ರೆ ಬಹಳಷ್ಟು ಒಂದು ವಿಶೇಷವಾದ ಒಂದು ಹಬ್ಬ. 9 ದಿನ ಕಾಲ ವಿಶೇಷವಾಗಿ ಒಂದು ಹಬ್ಬ ಮಾಡುವಂಥದ್ದು, ಆಚರಣೆ ಮಾಡುವಂಥದ್ದು. ಮತ್ತೆ ಇದೆ ಪ್ರತಿಯೊಂದು ದೇವಸ್ಥಾನಗಳು ಶಕ್ತಿ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಅಷ್ಟೇ ಒಂದು ಹಬ್ಬನೇ ಸೃಷ್ಟಿ ಮಾಡುವಂತ ದಿನ ನವರಾತ್ರಿ. 9 ದಿನ ಕಾಲ ಅಮ್ಮನವ್ರಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಿ, ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ, ವಿಶೇಷವಾದ ಒಂದು ಆ ಪೂಜೆಯನ್ನು ಸಲ್ಲಿಸಿ ಮಾಡುವಂಥದ್ದೇ ಹಬ್ಬ ಅನ್ನೋದು ಈ ನವರಾತ್ರಿ. 21ನೇ ತಾರೀಕಂದ್ರೆ ಅಮಾವಾಸ್ಯೆಯಿಂದ ಪ್ರಾರಂಭವಾಗುತ್ತೆ. ಆಲಯ ಅಮಾವಾಸ್ಯೆಯಿಂದ ಪ್ರಾರಂಭ ಆಗುವಂಥದ್ದು. ಮಾರನೇ ದಿವಸದಿಂದ ಅಮ್ಮನವರನ್ನ ಪಟ್ಟಕ್ಕೆ ಹಾಕುವಂಥದ್ದು ಕಾರ್ಯಕ್ರಮ ಇರುವಂಥದ್ದು. ಅಂದ್ರೆ ಅಮ್ಮನವ್ರಿಗೆ ಇಲ್ಲಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಮಾವಾಸ್ಯೆಯ ದಿನ ಪ್ರತಿ ವರ್ಷದಂತೆ ಈ ವರ್ಷ ಸಹ ಅಮಾವಾಸ್ಯೆ ಸಂಜೆ ಅಮ್ಮನವರಿಗೆ ಚೌಡೇಶ್ವರಿ ಮತ್ತೆ ಭದ್ರಕಾಳಿ ಅಮ್ಮನವರ ಉಯ್ಯಾಲ ಸೇವೆಗಾಗಿ 9 ದಿನ ಕಾಲ ಉಯ್ಯಾಲ ಸೇವೆ ಮಾಡುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ ವಿಶೇಷ. ನವರಾತ್ರಿ ದಿನ ಆ ದಿನ ಪ್ರಾರಂಭ ಆದರೆ ಪ್ರತಿನಿತ್ಯ ಒಂದೊಂದು ದೇವತೆಯ ಒಂದು ಕಳಶಾರಾಧನೆ ಮಾಡಿ, ದೀಪಾರಾಧನೆ ಮಾಡಿ, ಆ ಪ್ರತಿನಿತ್ಯ ಹೋಮಗಳನ್ನ ಮಾಡಿ ಆ ದೇವಿಗೆ ಸಲ್ಲಿಸುವಂಥದ್ದು 9 ದಿನ ಕಾಲ ಪ್ರತಿನಿತ್ಯ ಸಹ ಚಂಡಿಕಾಯಾಗ ಇರುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಒಂದೊಂದು ದಿವಸ 9 ದಿನ ಕಾಲ ಒಂದೊಂದು ಕಳಶಾರಾಧನೆ ಮಾಡಿ ಪೂಜೆ ಮಾಡುವಂಥದ್ದು. ತದನಂತರ ಬರುವಂತ ಭಕ್ತರ ಕಷ್ಟಗಳ ನಿವಾರಣೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ನವರಾತ್ರಿಯ ಒಂದು ದಿನ ಈ ವಿಶೇಷವಾದ ಒಂದು ಪೂಜೆ ಶುರುವಾಗೋದು. 9 ದಿನ ಕಾಲ ಬೆಳಗ್ಗೆ ಅಮ್ಮನವರಿಗೆ ಅಭಿಷೇಕ ಆಗ್ತದೆ. ಅಭಿಷೇಕ ಆದ ನಂತರ ಮಹಾಮಂಗಳಾರತಿ ಆಗ್ತದೆ. ಮತ್ತೆ ಆ 9 ಗಂಟೆಗೆ ದುರ್ಗಾ ಹೋಮ ಆಗ್ತದೆ, ಪೂರ್ಣಾವತಿ ಆಗ್ತದೆ. ಮತ್ತೆ ಸಂಜೆ ರಾಜೋಪಚಾರ ಇರ್ತದೆ. ಮತ್ತೆ ಅಮ್ಮನವ್ರಿಗೆ ಉಯ್ಯಾಲ ಸೇವೆ ಇರ್ತದೆ. ಅದಾದ ನಂತರ ಮಹಾಮಂಗಳಾರತಿ ಮತ್ತೆ ತೀರ್ಥ ಪ್ರಸಾದ ಇರುವಂತದ್ದು ಬಹಳಷ್ಟು ವಿಶೇಷ. ಈ 9 ದಿನ ಕಾಲ ಸತತವಾಗಿ ಪ್ರತಿನಿತ್ಯ ದಾಸೋಹದ ಸಹ ವ್ಯವಸ್ಥೆ ಇರ್ತದೆ. ಬರುವಂತ ಭಕ್ತರು ಅಮ್ಮನವರಿಗೆ ನವರಾತ್ರಿ 9 ದಿನ ಕಾಲದಲ್ಲಿ ಬಂದು ಸೇವೆಯನ್ನ ಮಾಡಿ ಇಷ್ಟಾರ್ಥಗಳನ್ನ ಅಮ್ಮನವ್ರ ಹತ್ರ ಬೇಡದಾಗ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಷಯ. ಯಾಕಂದ್ರೆ ಈ ನವರಾತ್ರಿಯಲ್ಲಿ ಒಂದೊಂದು ದೇವಿಯನ್ನ ಒಂದೊಂದು ದಿವಸ ಆರಾಧನೆ ಮಾಡುವಂಥದ್ದು ವಿಶೇಷ ದಿನ.
ಹಾಗಾಗಿ ಈ ನವರಾತ್ರಿಗೆ ಬಂದು ಆ ದೇವಿಗೆ ಸಂಕಲ್ಪವನ್ನು ಮಾಡಿ ಅಮ್ಮನವರೊಂದು ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಈ ನವರಾತ್ರಿ ನೀವು ನಾವೆಲ್ಲ ಸೇರಿ ಹಬ್ಬನ ಆಚರಣೆ ಮಾಡೋಣ. 9 ದಿನ ಕಾಲ ನೀವು ನಾವೆಲ್ಲ ಸೇರಿ ಈ ಹಬ್ಬವನ್ನು ಆಚರಣೆ ಮಾಡಿ ದೇವಿ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ಎಲ್ಲವೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.